ಈ ಆರು ವಸ್ತುಗಳನ್ನ ನಾವು ಯಾರಿಂದಲೂ ಎರವಲು ಪಡೆದುಕೊಂಡು ಉಪಯೋಗಿಸಬಾರದು. ಹಾಗೆ ಉಪಯೋಗಿಸಿದ್ರೆ ದುರದೃಷ್ಟ ನಮ್ಮನ್ನ ಕಾಡುತ್ತೆ ಅಂತ ಹೇಳ್ತಾರೆ. ಹೌದು ಫ್ರೆಂಡ್ಸ್, ನಾನ್ ಹೇಳ್ತಿರೋದು ನಿಜ. ಫ್ರೆಂಡ್ಸ್ಗಳ ಬಳಿಯಿಂದಾಗ್ಲಿ, ಸಹೋದರ ಸಹೋದರಿಯರಿಂದ ಆಗ್ಲಿ, ಬಂಧು ಬಾಂಧವರಿಂದ, ಹೀಗೆ ಯಾರೊಬ್ಬರಿಂದಲೂ ನಾವು ತಿಳಿದು ತಿಳಿಯದೆಯೋ ವಸ್ತುಗಳನ್ನ ಎರವಲು ಪಡ್ತಾ ಇರ್ತೇವೆ. ಹಾಗೆ ಅವರಿಂದ ವಸ್ತುಗಳನ್ನ ತೆಗೆದುಕೊಂಡು ಉಪಯೋಗಿಸೋದ್ರಿಂದ ನಾವು ನೆಗೆಟಿವ್ ಎನರ್ಜಿಗೆ ಒಳಗಾಗ್ತೀವಿ ಅಂತ ಹೇಳ್ತಾರೆ. ಹೌದು, ಗೊತ್ತಿದ್ದು ಗೊತ್ತಿರದೆಯೋ ನಾವು ತೆಗೆದುಕೊಂಡ ವಸ್ತುಗಳು ನೆಗೆಟಿವ್ ಎನರ್ಜಿಯನ್ನ ಪಾಸ್ ಮಾಡುತ್ತವೆ ಅಂತ. ಅಷ್ಟೇ ಅಲ್ಲದೆ ಅವು ನಮಗೆ ಧನವನ್ನ, ಹಣವನ್ನ, ಆರೋಗ್ಯವನ್ನ ಕ್ಷೀಣಗೊಳಿಸೋದೇ ಅಲ್ಲದೆ ಅನೇಕಾನೇಕ ಸಮಸ್ಯೆಗಳ ಸುಳಿಯಲ್ಲಿ ಒಯ್ದು ಎಸೆದು ಬಿಡ್ತವಂತೆ. ನಷ್ಟವನ್ನ ತರೋದೇ ಅಲ್ಲ, ದುರದೃಷ್ಟ ಕೂಡ ಬೆನ್ನು ಹತ್ತುವಂತೆ ಮಾಡುತ್ತವಂತೆ. ಹಾಗಾದ್ರೆ ಇವುಗಳಲ್ಲಿ ಮುಖ್ಯವಾದ ಆರು ವಸ್ತುಗಳ ಬಗ್ಗೆ ನಾವು ಇಂದು ತಿಳಿದುಕೊಳ್ಳೋಣ. ಏನಂತೀರ ಸ್ನೇಹಿತರೆ? ಮೊದಲನೇದಾಗಿ ನಾವು ನೋಡ್ತೀವಿ ರಿಸ್ಟ್ ವಾಚ್, ಅಂದ್ರೆ ನಾವು ಕೈಗೆ ಕಟ್ಟಿಕೊಳ್ಳುವ ಗಡಿಯಾರ. ಇಂಥ ಗಡಿಯಾರಗಳನ್ನ ನಾವು ಮತ್ತೊಬ್ಬರಿಂದ ಎರವಲು ಪಡೆದು ಉಪಯೋಗಿಸಬಾರದು ಅಂತ ಹೇಳ್ತಾರೆ. ಹಾಗೆ ನಾವೇನಾದ್ರೂ ಧರಿಸಿದ್ರೆ ನೆಗೆಟಿವ್ ಎನರ್ಜಿ ಅವರಿಂದ ನಮಗೆ ಪಾಸ್ ಆಗಿ ನಮ್ಮ ನಮ್ಮ ಪ್ರೊಫೆಷನಲ್ ಲೈಫ್ಗೆ ಪೆಟ್ಟು ಬೀಳುವ ಸಾಧ್ಯತೆಗಳು ಬಹಳಷ್ಟು ಇರ್ತವಂತೆ. ಹಾಗೆ ಜೀವನದಲ್ಲಿ ಬೆಳವಣಿಗೆ ಕಾಣೋದೇ ಇಲ್ವಂತೆ. ಇನ್ನು ಹಣದಿಂದ ಕೂಡ ನಷ್ಟ ಹೊಂದುವ ಸಾಧ್ಯತೆಗಳು ಇರುತ್ತವೆ. ಇನ್ನು ಹಾಗೆಯೇ ನಾವು ನಿತ್ಯವೂ ಪರರ ಹಣದ ಮೇಲೆ ದೃಷ್ಟಿ ಇಡೋದ್ರಿಂದ ದುರದೃಷ್ಟ ಹಿಂಬಾಲಿಸುತ್ತದಂತೆ. ಹೀಗಾಗಿ ನಾವು ನಮ್ಮ ಸಂಪಾದನೆಯಲ್ಲಿ ತೃಪ್ತಿಯನ್ನ ಹೊಂದಬೇಕೇ ಹೊರತು ಇತರರ ಹಣಗಳ ಮೇಲೆ, ಧನದ ಮೇಲೆ ದೃಷ್ಟಿಯನ್ನ ಬೀರಬಾರ್ದು ಅಂತ ಹೇಳ್ತಾರೆ. ಇತರರಿಂದ ಹಣವನ್ನ ಸಾಲವಾಗಿ ಪಡೆಯುವಾಗ ಕೂಡ ತುಂಬಾ ಜಾಗರೂಕರಾಗಿ ವ್ಯವಹರಿಸಬೇಕು ಅಂತ ಹೇಳುವುದುಂಟು. ಇನ್ನು ಸಾಲ ಪಡೆದ ಮೇಲೆ ಸಾಧ್ಯವಾದಷ್ಟು ಬೇಗ ಅದನ್ನ ತಿರುಗಿಸಿ ಬಿಡಬೇಕು ಅಂತ ಕೂಡ ಹೇಳ್ತಾರೆ. ಪೆನ್ನನ್ನ ಸಹ ನಾವು ಇತರರಿಂದ ಪಡೆದು ಉಪಯೋಗಿಸಬಾರದು ಅಂತ ಹೇಳ್ತಾರೆ. ಮುಖ್ಯವಾಗಿ ಸ್ಕೂಲ್, ಆಫೀಸ್ಗಳಲ್ಲಿ ಹೀಗೆ ಎಲ್ಲಾ ಕಡೆ ಲೆಕ್ಕಪತ್ರಗಳಲ್ಲಿ ಬೇಕಾಗುವ ಈ ಪೆನ್ ನಾವು ಮರೆತು ಹೋದಾಗ ಇತರರಿಂದ ಪಡೆದು ಮತ್ತೆ ವಾಪಸ್ ಮಾಡದೆ ಇಟ್ಟುಕೊಳ್ಳುವುದುಂಟು. ಹೀಗೆ ಆ ಪೆನ್ನನ್ನ ನಾವು ಉಪಯೋಗಿಸಬಾರದು ಅಂತ ಹೇಳ್ತಾರೆ. ಯಾಕಂದ್ರೆ ಹಾಗೆ ಉಪಯೋಗಿಸಿದಲ್ಲಿ ನಮ್ಮಲ್ಲಿ ಹಣ ನಿಲ್ಲೋದಿಲ್ವಂತೆ, ಬಹುಬೇಗ ಖರ್ಚಾಗಿ ಕಷ್ಟಗಳನ್ನ ತಂದುಕೊಡುತ್ತದಂತೆ. ಹೀಗಾಗಿ ಪೆನ್ನು ಪಡೆದುಕೊಂಡು ಉಪಯೋಗಿಸಿದ ನಂತರ ಅದನ್ನ ತಿರುಗಿ ಮತ್ತೆ ವಾಪಸ್ ಕೊಟ್ಟು ಬಿಟ್ರೆ ಒಳ್ಳೇದು ಅಂತ ಹೇಳ್ತಾರೆ. ಒಬ್ಬರು ಉಪಯೋಗಿಸಿದ ಅಥವಾ ಧರಿಸಿದ ವಸ್ತ್ರಗಳನ್ನ ಅಥವಾ ಉಡುಪುಗಳನ್ನ ನಾವು ಧರಿಸಬಾರದು ಅಂತ. ಹೌದು, ಇತರರ ಉಡುಪುಗಳನ್ನ ನಾವು ಧರಿಸಿದಲ್ಲಿ ದುರದೃಷ್ಟ ಹಿಂದೆ ಬೀಳುವುದು ಖಚಿತವಂತೆ. ಇನ್ನು ಪಾರ್ಟಿ, ಫಂಕ್ಷನ್ ಅದು ಇದು ಅಂತ ನಾವು ಇತರರ ಉಡುಪುಗಳನ್ನ ಧರಿಸಿ ಹೊರಗಡೆ ಹೋದಲ್ಲಿ ಅದು ನೆಗೆಟಿವ್ ಎನರ್ಜಿಯನ್ನ ಫಾರ್ಮ್ ಮಾಡಿಸಿ ನಮಗೆ ಕಷ್ಟವನ್ನ, ನಷ್ಟವನ್ನ ತಂದೊದಗಿಸುತ್ತಂತೆ. ಹೀಗಾಗಿ ಆದಷ್ಟು ಇತರರ ಉಡುಪುಗಳನ್ನ ಧರಿಸಲು ಹೋಗಲೇಬಾರದು ಅಂತ ಹೇಳ್ತಾರೆ. ಇನ್ನು ಮುಂದಿನದು ಬೆಡ್. ಹೌದು, ಹಾಸಿಗೆ. ಹಾಸಿಗೆ ಇತರರೊಂದಿಗೆ ಅಂದ್ರೆ ಕುಟುಂಬ ಸದಸ್ಯರ ಪರಿವಾರದವರನ್ನ ಬಿಟ್ಟು ಬೇರೆಯವರೊಂದಿಗೆ ಬೆಡ್ ಅನ್ನ ಹಂಚ್ಕೊಳ್ಬಾರ್ದು ಅಂತ ಹೇಳುವುದುಂಟು. ಹೀಗೆ ಮಾಡೋದ್ರಿಂದ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತಂತೆ, ಹಣದ ಕೊರತೆ ಸಹ ಉಂಟಾಗುತ್ತಂತೆ. ಇನ್ನು ಹಿರಿಯರು ಮತ್ತೊಂದು ವಿಷಯವನ್ನ ಕೂಡ ಹೇಳ್ತಾರೆ. ಚಪ್ಪಲಿ, ನಾವು ದಿನ ಉಪಯೋಗಿಸುವ ನಮ್ಮ ಪಾದರಕ್ಷೆಗಳು, ಆ ಪಾದರಕ್ಷೆಗಳನ್ನ ಕೂಡ ಇತರರಿಂದ ಎರವಲು ಪಡೆದು ಅಥವಾ ಇತರರ ಚಪ್ಪಲಿಗಳನ್ನ ನಾವು ಹಾಕೊಂಡು ಓಡಾಡಬಾರ್ದು. ಅದರಿಂದ ಇರುವ ಹಣ ಕರಗಿ ಹೋಗುತ್ತೆ, ಆರೋಗ್ಯವೂ ನಷ್ಟವಾಗುತ್ತೆ, ಇನ್ನು ಇಲ್ಲದ ಚಿಂತೆ, ಅನೇಕ ಸಮಸ್ಯೆಗಳು ಎದುರಾಗುತ್ತವೆ ಅಂತ ಹೇಳುವುದುಂಟು. ಕೊಡೆಗಳನ್ನ ಸಹ ನಾವು ಇತರರಿಂದ ತೆಗೆದುಕೊಂಡು ಉಪಯೋಗಿಸಬಾರದು ಅಂತ ಹೇಳುವುದುಂಟು. ಹೀಗೆ ನಾವು ಈ ಆರು ವಸ್ತುಗಳನ್ನ ಇತರರಿಂದ ಎರವಲು ಪಡೆದು ಉಪಯೋಗಿಸಿದ್ದೇ ಆದ್ರೆ ದುರದೃಷ್ಟ ನಮ್ಮ ಬೆನ್ನು ಹತ್ತಿ ನಮ್ಮ ಜೀವನದಲ್ಲಿ ಅನೇಕಾನೇಕ ಸಮಸ್ಯೆಗಳನ್ನ, ತೊಂದರೆಗಳನ್ನ ತಂದುಕೊಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಆದಷ್ಟು ಇವುಗಳನ್ನ ಬಿಟ್ಟು ಬಿಡಿ ಸ್ನೇಹಿತರೆ. ಏನಂತೀರಾ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.